ನಮಸ್ಕಾರ ನಮ್ಮ ಎಲ್ಲ ಕೋಲಾರ ಜನತೆಗೆ. ನೀವು ನೋಡ್ತಾ ಇದ್ದೀರಾ ನಿಮ್ಮ Kolar true news channel. ಹಾಗೂ ಇವತ್ತು ನಗರಸಭೆ ಅವರು ಮತ್ತೆ ರೈಲ್ವೆ ಡಿಪಾರ್ಟ್ಮೆಂಟ್ ಅವರು ಮತ್ತೆ ವಾರ್ಡ್ ನಂಬರ್ 26 ಕೌನ್ಸಿಲರ್ ಆದ ಗಂಡ JK Jairam ಅವರು ಕೀಲ್ಕೋಟೆನಿಂದ ಶಹಿನ್ಶಾ ನಗರ್ಗೆ ರೋಡ್ ಪರಿಶೀಲನೆ ಮಾಡ್ತಿರೋದು ನೀವು ನೋಡ್ಬೋದು ನಿಮ್ಮ ಚಾನಲ್ ಮುಖಾಂತರ. ಕೀಲ್ಕೋಟೆಯಿಂದ ಶಹಿನ್ಶಾ ನಗರ್ಗೆ ಹೋಗೋದು ರೋಡು ತುಂಬಾ ವರ್ಷಗಳಿಂದ ಕೆಟ್ಟೋಗಿತ್ತು. ಆ ರೋಡನ್ನು ಪರಿಶೀಲನೆ ಮಾಡಕ್ಕೆ ರೈಲ್ವೆ ಡಿಪಾರ್ಟ್ಮೆಂಟ್ ಅವರು ಮತ್ತೆ ನಗರಸಭೆ ಕಮಿಷನರ್ ಮತ್ತೆ ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತೆ ಆ ವಾರ್ಡಿನ ಜನರು ಆ ರೋಡನ್ನ ಪರಿಶೀಲನೆ ಮಾಡ್ತಿರೋದು ನೀವು ನಿಮ್ಮ ಚಾನಲ್ ಮುಖಾಂತರ ನೋಡ್ಬೋದು. ಈ ಪರಿಶೀಲನೆ ಆದ ನಂತರ ವಾರ್ಡ್ ನಂಬರ್ 26ರ ಕೌನ್ಸಿಲರ್ ಸದಸ್ಯರಿಗೆ ಮತ್ತೆ ಕಮಿಷನರ್ಗೆ, ರೈಲ್ವೆ ಡಿಪಾರ್ಟ್ಮೆಂಟ್ಗೆ ಧನ್ಯವಾದಗಳು ಹೇಳುತ್ತಾ, ಎಷ್ಟು ಬೇಗ ಆಗ್ತದೆ ಅಷ್ಟು ಬೇಗ ಈ ವಾರ್ಡನ್ನ ನಮ್ಮ ರೋಡನ್ನು ಕೆಲಸ ಮುಗಿಸ್ಕೊಟ್ರೆ ಒಳ್ಳೇದು ಅಂತ ಅವರ ಅನಿಸಿಕೆಗಳು ಈ ನಮ್ಮ ಚಾನಲ್ಗೆ ಹೇಳಿದ್ದಾರೆ. ನೀವು ಕೇಳಬಹುದು ಈ ನಿಮ್ಮ ಚಾನಲ್ ಮುಖಾಂತರ. ಮತ್ತೆ ಮಳೆಕಾಲದಲ್ಲಿ ರೈಲ್ವೆ ಅಂಡರ್ ಪಾಸ್ನಲ್ಲಿ ಸುಮಾರು ಒಂದು 5-6 ಅಡಿಯಷ್ಟು ನೀರು ನಿಂತ್ಕೊಳ್ಳೋದು, ಬೆಟ್ಟದಿಂದ ಹರಿದು ಬರೋದು ನೀರೆಲ್ಲ ರೈಲ್ವೆ ಅಂಡರ್ ಪಾಸ್ನಲ್ಲಿ ನಿಂತ್ಕೊಳ್ಳೋದು. ಸ್ಕೂಲ್ ಮಕ್ಕಳು ಮತ್ತೆ ಬೇರೆಯವರು ಹೋಗೋಕೆ ತುಂಬಾ ತೊಂದರೆ ಆಗ್ತಾ ಇತ್ತು. ಅದಕ್ಕೆ ಒಂದು ಕಾಲುವೆ ಮಾಡಿ ಕಾದರಪುರ ಹತ್ರ ಒಂದು ಕಾಲುವೆ, ದೊಡ್ಡ ಕಾಲುವೆ ಬರ್ತಾ ಇದೆ. ಆ ಕಾಲುವೆಗೆ ಅಟ್ಯಾಚ್ ಮಾಡಿರೋದು ಚೇಂಬರ್ ತರ ಮಾಡಿ ನೀವು ಆ ವಿಡಿಯೋನ ನೀವು ನೋಡ್ಬೋದು ನಿಮ್ಮ ಚಾನಲ್ ಮುಖಾಂತರ. ಎಲ್ಲ ವಿಡಿಯೋ ಮತ್ತೆ ಅಲ್ಲಿ ಏನು ಪರಿಶೀಲನೆ ಮಾಡ್ತಾ ಇರೋದು ಆ ವಾರ್ಡಿನ ಕೌನ್ಸಿಲರ್ ಅವರ ಗಂಡ JK Jayaram ಅವರು, ರೈಲ್ವೆ ಡಿಪಾರ್ಟ್ಮೆಂಟ್ ಮತ್ತೆ CMC president Prasad ಅವರು ಮತ್ತೆ CMC ಅಧ್ಯಕ್ಷರು, ಉಪಾಧ್ಯಕ್ಷರು, ಆ ವಾರ್ಡಿನ ಜನರು ಎಲ್ಲ ಆ ರೋಡನ್ನ ಪರಿಶೀಲನೆ ಮಾಡ್ತಿರೋದು ಎಲ್ಲ ವಿಡಿಯೋ ನೀವು ನೋಡಬಹುದು ನಿಮ್ಮ ಚಾನಲ್ ಮುಖಾಂತರ. ಕೋಟೆ ಅಂಡರ್ ಪಾಸ್ ನಲ್ಲಿ ಮಳೆ ನೀರ್ ನಿಲ್ತು ಅಲ್ಲಿಂದ ಹೋಗೋದು ಆ ಚೇಂಬರ್ ಯಾವ ತರ ಮಾಡಿದಾರಂತ ಅದನ್ನು ಪರಿಶೀಲನೆ ಮಾಡ್ತಾ ಇರೋದು ನೀವು ನೋಡಬಹುದು. ರೈಲ್ವೆ ಡಿಪಾರ್ಟ್ಮೆಂಟ್ ಅವರು ಮತ್ತೆ CMC president ಮತ್ತೆ ಅಧ್ಯಕ್ಷರು ಎಲ್ಲ ಆ ಚೇಂಬರ್ ಅನ್ನ ಪರಿಶೀಲನೆ ಮಾಡ್ತಿರೋದನ್ನು ನೀವು ನೋಡಬಹುದು. ಕೀಲ್ಕೋಟೆಯಿಂದ ಕಾದರಪುರ ಹೋಗೋದು ರೋಡಿನಲ್ಲಿ ಮದುವೆ ಮಂಟಪ ಇದೆಯಲ್ಲ, ಆ ಕಡೆ ಈ ಚೇಂಬರ್ ಮಾಡಿರೋದು. ನೀರ್ ಬೆಟ್ಟದಿಂದ ಮಳೆನಲ್ಲಿ ಹರಿದು ಬಂದ್ರೆ ಈ ಚೇಂಬರ್ ನಲ್ಲಿ ತುಂಬಿ ಇನ್ನೊಂದು ಚೇಂಬರ್ ಇಂದ ದೊಡ್ಡ ಒಂದು ಕಾಲುವೆ ಇದೆ, ಆ ಕಾಲುವೆಗೆ ಹೋಗ್ತದೆ ನೀರು. ಈ ಚೇಂಬರ್ ನೀವು ಮಾಡಿರೋದು ನೀವು ನೋಡ್ಬೋದು ನಿಮ್ಮ ಚಾನಲ್ ಮುಖಾಂತರ.
26 Keelkote railway under pass ಕೆಳಗಡೆ ನೀರು ತುಂಬಿಕೊಂಡು ಮಳೆ ಬಂದಾಗ ಸಾರ್ವಜನಿಕರಿಗೆ ತುಂಬಾ ತೊಂದರೆ ಆಗ್ತಾ ಇತ್ತು. ಆ ಕಡೆ ಖಾದ್ರಿಪುರ ಕಡೆಯಿಂದನೂ ಈ ಕಡೆಯಿಂದನೂ ಎಲ್ಲ ಸೇರಿ ಒಂದೇ ಕಡೆ ನೀರು ಬಂದು ನೀರು ಆಚೆ ಹೋಗಕ್ಕಾಗದೆ ತುಂಬಾ ತೊಂದರೆ ಆಗ್ತಾ ಇತ್ತು. ಹಂಗಾಗಿ ಆ ಕಡೆ ಖಾದ್ರಿಪುರ ರೈಲ್ವೆ ಕೆಳಗಡೆ ನಾವು ಅಂಡರ್ ಪಾಸ್ ರೈಲ್ವೆ ಇಲಾಖೆಯಿಂದ ಅಂಡರ್ ಪಾಸ್ ಇದು ಚೇಂಬರ್ಸ್ ರೆಡಿ ಮಾಡಿದ್ದಾರೆ. ಹಂಗಾಗಿ ನೀರು ಇವಾಗ ಸರಾಗವಾಗಿ ಹೋಗ್ತಾ ಇದೆ, ಅದೇನು ತೊಂದರೆ ಆಗಲ್ಲ. ಮತ್ತೆ ಈ ಕಡೆ ಒಂದು ಎಲ್ಕೋಟೆಯಿಂದ ಶಹಿನ್ಶಾ ನಗರ ಕಡೆ ಬರೋ ಕಡೆ ರೋಡು ತುಂಬಾ ಹಾಳಾಗಿದ್ದು ಸಾರ್ವಜನಿಕರಿಗೆ ಓಡಾಡಕ್ಕೆ ತುಂಬಾ ತೊಂದರೆ ಆಗ್ತಾ ಇತ್ತು. ಅದೊಂದು ರೈಲ್ವೆ ಇಲಾಖೆಯಿಂದ ನಮ್ಗೆ ಅನುಮತಿ ಬೇಕಾಗಿತ್ತು. ಹಂಗಾಗಿ ಅವ್ರ ಜೊತೆ ನಾವು ಬಂದು ಇವತ್ತು ಫೀಲ್ಡ್ ವಿಸಿಟ್ ಮಾಡಿದೀವಿ. ಅವರಲ್ಲಿ ಅನುಮತಿ ತಗೊಂಡು ನಾವು ರೋಡ್ ಸ್ಟಾರ್ಟ್ ಮಾಡ್ತೀವಿ ಕೆಲಸ. ಅದೆಲ್ಲ ಆದ್ಮೇಲೆ ಎಲ್ಲ ಕೆಲಸ ಮುಗಿಯುತ್ತೆ. ಮುಂದೆ ಏನೇನ್ ಮಾಡ್ಬೇಕು ಅಂತ ನಾವು ಒಂದೊಂದು ಯೋಚನೆ ಮಾಡಿ ಎಲ್ಲ ವಾರ್ಡ್ಗಳಲ್ಲಿ ವಿಸಿಟ್ ಮಾಡ್ತೀವಿ ಸರ್. ಇನ್ನ ಏನಾದ್ರು ಮಾತಾಡ್ಬೇಕಾ? ತಪ್ಪು ಮಾತಾಡ್ಬಿಟ್ಟಿದ್ದೀರಾ?
ಇವತ್ತು ವಾರ್ಡ್ ನಂಬರ್ 26ರ ಕೀಲ್ಕೋಟೆಯಲ್ಲಿ ರಸ್ತೆ ಒಂದು ಹಾಳಾಗಿದ್ದು ಅದನ್ನ ಪರಿಶೀಲನೆ ಮಾಡ್ಬೇಕು. ನಾವು ನಮ್ ನಗರಸಭೆ ಜಾಗ ಆಗಿದ್ದಿದ್ರೆ ನಾವೇ ಹಾಕಿ ಇಷ್ಟೊತ್ತಿಗೆ ಅದನ್ನ ರೆಡಿ ಮಾಡಿರ್ತಾ ಇದ್ವಿ. ಅದು ರೈಲ್ವೆ ಡಿಪಾರ್ಟ್ಮೆಂಟ್ ಸೇರಿರೋದ್ರಿಂದ ಅವ್ರ ಕಡೆ ನಾವು ಪರ್ಮಿಷನ್ ತಗೋಬೇಕಾಗಿತ್ತು. ಆ ರಸ್ತೆ ತುಂಬಾ ಹಾಳಾಗಿದ್ದು ಸಾರ್ವಜನಿಕರಿಗೆ ಓಡಾಡೋದಕ್ಕೆಲ್ಲ ತುಂಬಾ ತೊಂದರೆ ಆಗ್ತಾ ಇದೆ. ಅದರಿಂದ ನಾವು railway department section engineer Prabhakar ಮತ್ತೆ ಜೆಇ ಸರ್, ಜೆಇ ರಘು ಅವರು ಬಂದಿದ್ರು ಸ್ಪಾಟ್ ವಿಸಿಟ್ಗೆ. ಅವ್ರ ಹತ್ರ ಟ್ಯಾಕ್ಸ್ ಒಂದಿಷ್ಟು ಪರ್ಸೆಂಟ್ ಅಂತ 6% ಟ್ಯಾಕ್ಸ್ ಅವ್ರಿಗೆ ಪೇ ಮಾಡಿದ್ರೆ ಅವರು 10 ಅಡಿ ಜಾಗ ಏನೋ ಬಿಡ್ತೀನಿ ಅಂತ ಹೇಳಿದ್ದಾರೆ. 10 ಅಡಿ ಜಾಗಕ್ಕೆ ಸೇರ್ಕೊಂಡು ನಮ್ ನಗರಸಭೆ ನಿಧಿಲೇ ರೋಡ್ ಮಾಡ್ಕೊಡಕ್ಕೆ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳ್ತೀನಿ.
ಇವತ್ತಿನ ದಿನ ಕೀಲ್ಕೋಟೆ ರಸ್ತೆ ಏನಿದೆ, ಈ ಒಂದು ಅಂಡರ್ ಪಾಸು ಮಳೆಗಾಲ ಬಂದ್ರೆ ಯಾವಾಗೂ ಮಳೆ ತುಂಬ ಹೋಗ್ತಾ ಇತ್ತು. ನೀರು ತುಂಬ ಅಲ್ಲಿ ಆ ಕಡೆಯಿಂದ ಈ ಕಡೆಯಿಂದ ವೆಹಿಕಲ್ಸ್ ಆಕ್ಸೆಸ್ ಆಗ್ತಾ ಇಲ್ಲ. ಸ್ಕೂಲ್ ಬಸ್ಸಸ್ ಆಗ್ಲಿ ಅಥವಾ ಪಬ್ಲಿಕ್ ಆಗ್ಲಿ, ಟೂ ವೀಲರ್ ಕೂಡ ಹೋಗಕ್ ಆಗ್ತಾ ಇಲ್ಲ. ಸುಮಾರು ಒಂದು 6 ಅಡಿವರೆಗೂ ನೀರು ತುಂಬಿಡ್ತಾ ಇತ್ತು. ಸೊ ಈ ಒಂದು ಆಗತ್ತಂತ ಅನಾನುಕೂಲವನ್ನ ತಡಿಬೇಕು ಅಂತ ಹೇಳ್ಬಿಟ್ಟು ನಾವು ಸುಮಾರು ಸತಿ ರೈಲ್ವೆ ಇಲಾಖೆಯನ್ನು ಅಪ್ರೋಚ್ ಮಾಡಿ ಅವ್ರ ಜೊತೆ ಒಂದು ಫೀಲ್ಡ್ ವರ್ಕ್ ಮಾಡಿ ನೀರು ಹೋಗೋದಕ್ಕೆ ವ್ಯವಸ್ಥೆ ಮಾಡಬೇಕು ಅಂತ ಹೇಳ್ಬಿಟ್ಟು ಸುಮಾರು ಸತಿ ಅವ್ರಿಗೆ ನಾವು ಕೇಳ್ಕೊಂಡಾಗ ಅವ್ರೀಗ ಖಾದ್ರಿಪುರದ ಕಡೆ, ಅಂದರೆ ಕೀಲ್ಕೋಟೆ ರಸ್ತೆಯಿಂದ ಖಾದ್ರಿಪುರದ ಕಡೆ ಚೇಂಬರ್ಸ್ ಮಾಡಿ ದೊಡ್ಡ ದೊಡ್ಡ ಪೈಪ್ಗಳು ಹಾಕಿ ನೀರು ಹೋಗೋದಕ್ಕೆ ಸರಾಗವಾದ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅದಕ್ಕೆ ಮೊದಲನೇದಾಗಿ ರೈಲ್ವೆ ಇಲಾಖೆಗಳಿಗೆ ನಗರಸಭೆ ವತಿಯಿಂದ ಮತ್ತು ನಮ್ಮ ಕೋಲಾರ ನಗರದ ಜನತೆ ವತಿಯಿಂದ ಮೊದಲನೇದಾಗಿ ಅವ್ರ ಕೃತಜ್ಞತೆಯನ್ನು ಹೇಳ್ತಾ ಇದ್ದೀವಿ. ಮತ್ತು ಇವತ್ತಿನ ಉದ್ದೇಶ ಏನಂದರೆ, ಸನ್ಮಾನ್ಯ MLA ಸಾಹೇಬರು ಮತ್ತು MP ಸಾಹೇಬರಿಗೆ ನಾವು ಈ ವಿಚಾರವನ್ನು ತಿಳಿಸಿದ್ವಿ. ಇಲ್ಲೇನಾಗಿದೆ ಅಂದರೆ, ನಮ್ಮ ಶೈನ್ಸ ನಗರದ ಕಡೆ ಹೋಗೋ ಕಡೆ ರಸ್ತೆ ಇಲ್ಲ. ಈ ರೈಲ್ವೆ ಟ್ರ್ಯಾಕ್ ಪಕ್ಕದಲ್ಲಿ ಸುಮಾರು ವರ್ಷಗಳಿಂದ ಅನಾಥರೈಸ್ಡ್ ಆಗಿ ಮಣ್ಣು ರಸ್ತೆಯಲ್ಲಿ ಮಾತ್ರ ಓಡಾಡ್ತಾ ಇದ್ವಿ. ಯಾವುದೇ ಒಂದು ಸಮಸ್ಯೆ ಆದ ಆರೋಗ್ಯ ಸಮಸ್ಯೆ ಆಗಲಿ ಅಥವಾ ಬೇರೆ ಯಾವ್ದಾದ್ರು ತುರ್ತು ಕೆಲಸಕ್ಕೆ ಹೋಗ್ಬೇಕಂದ್ರೆ ಒಳ್ಳೆ ವ್ಯವಸ್ಥೆ ಇಲ್ಲ, ಆಟೋಗಳು ಕೂಡ ಈ ಕಡೆ ಬರ್ತಾ ಇರಲಿಲ್ಲ. ಅದಕ್ಕೋಸ್ಕರ ರೈಲ್ವೆ ಇಲಾಖೆಯನ್ನು ನಾವು ರಿಕ್ವೆಸ್ಟ್ ಮಾಡಲಾಗಿ ಅವರು ಸುಮಾರು 6% ಅಮೌಂಟ್ ಕಟ್ಟಿದೆ. ಅದರಲ್ಲಿ ನಮಗೆ ಒಂದು 3 ಮೀಟ್ರ್ ಜಾಗವನ್ನು ನಮ್ಮ ನಗರಸಭೆಗೆ ಅವರು ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಅದನ್ನು ನಾವು ಕರೆಸ್ಪಾಂಡೆನ್ಸ್ ಮಾಡಿ ಅವ್ರ ಹತ್ರದಿಂದ ಜಾಗ ತೊಗೊಂಡ್ಮೇಲೆ ನಾವು ಆ್ಯಕ್ಷನ್ ಪ್ಲಾನ್ ಮಾಡಿಕೊಂಡು ಆ ಒಂದು 3 ಮೀಟರ್ ರಸ್ತೆ ಮಾಡಿ ಡ್ರೈನ್ ಮಾಡಿ ಸರಾಗವಾಗಿ ಸಾರ್ವಜನಿಕರು ಓಡಾಡೋದಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಇವತ್ತೇನು ನಾವು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮತ್ತು ನಮ್ಮ ಈ ಭಾಗದ ಸದಸ್ಯರು ಮತ್ತು ನಮ್ಮ AW ಅವರಾಗಿರ್ಬೋದು, PWD ಮತ್ತು ರೈಲ್ವೆ ಇಲಾಖೆಯ ಪ್ರಭಾಕರ್ ಅಂತ ಹೇಳ್ಬಿಟ್ಟು ಏನು ಸೆಕ್ಷನ್ ಇಂಜಿನಿಯರ್ ಬಂದಿರ್ತಾರೆ, ಅವ್ರ ಜೊತೆಗೆ JE Raghu ಅವ್ರ ಜೊತೆ ನಾವು ಫೀಲ್ಡ್ ವಿಸಿಟ್ ಮಾಡಿ ಇವತ್ತು ಈ ಒಂದು ಕೆಲಸವನ್ನು ಮಾಡಿರ್ತೀವಿ.
ಸರ್, ಯಾವಾಗ ಶುರು ಆಗ್ಬೋದು ಸರ್ ಕೆಲಸ?
Thank you.
ಯಾಕೆ ಅಂದರೆ ಇಲ್ಲಿ ಸ್ಕೂಲ್ ಕೂಡ ಇದೆ, ಸುಮಾರು ಮಕ್ಕಳು ಸ್ಕೂಲ್ಗೆ ಬರ್ತಾರೆ, ಪಾಪ ತುಂಬ ತೊಂದರೆ. ಅದು ಎಷ್ಟು ಬೇಗ ಆದರೆ ಅಷ್ಟು ಬೇಗ ಕೆಲಸ ಆದರೆ.
ಈಗ ರೈಲ್ವೆ ಇಲಾಖೆಗೆ ನಾವು ಮೊದಲು ಅನುಮತಿಗೋಸ್ಕರ ಪತ್ರ ಬರೀಬೇಕಾಗತ್ತೆ. ಎಷ್ಟು ಬೇಗ ರೈಲ್ವೆ ಇಲಾಖೆಯವರು ಅನುಮತಿ ಕೊಡ್ತಾರೆ ಅಷ್ಟೊತ್ತಿಗೆ ನಾವು ಯಾವ್ದಾದ್ರು ಒಂದು ಫಂಡ್ ರೆಡಿ ಮಾಡಿಕೊಂಡು ಅದನ್ನು ಇಮಿಡಿಯೇಟಾಗಿ ಟೆಂಡರ್ ಮಾಡಿ ಕೆಲಸ ಮಾಡುವಂಥ ಕೆಲಸನ ಮಾಡ್ತೀವಿ.
ಸರ್, ಇಲ್ಲಿ ಒಂದು ಪಾರ್ಕ್ ಕೂಡ ಇದೆ. ಆ ಪಾರ್ಕಿಗೆ ಕಾಂಪೌಂಡೆಲ್ಲ ಹಾಕಿದ್ರು, ಕಂಬಿಗಳೆಲ್ಲ ಇತ್ತು, ಎಲ್ಲ ಕಿತ್ತಾಕಿಬಿಟ್ಟಿದ್ದಾರೆ. ನೀವು ಹೋಗ್ತಾ ಹೋಗ್ತಾ ನೀವು ಒಂದು ಪರಿಶೀಲನೆ ಮಾಡ್ಕೊಂಡು ಹೋಗ್ಬೋದು.
ನೋಡ್ತೀವಿ, ಆ ಪಾರ್ಕನ್ನು ನೋಡ್ಬಿಟ್ಟು ಅದರ ಒಂದು ಮೂಲಭೂತ ಸೌಲಭ್ಯ ಕೊಡೋದ್ರಿಂದ ಹಿಡಿದು ಸ್ವಲ್ಪ ಸುಂದರೀಕರಣ ಮಾಡೋದ್ರ ಬಗ್ಗೆ ನಗರಸಭೆ ವತಿಯಿಂದ ಒಂದು ಆಕ್ಷನ್ ಪ್ಲಾನ್ ಮಾಡ್ಕೊಂಡು ಕೆಲಸ ಮಾಡಿಸ್ತೀವಿ.
ಈ ಏರಿಯಾಗೆ ಪಾರ್ಕೇ ಇಲ್ಲ ಸರ್.
26ನೇ ವಾರ್ಡಿಗೆ ಸೇರಿದಂಥ ಸಮಸ್ಯೆಯನ್ನು ಬಗೆಹರಿಸೋದಕ್ಕೆ ಅಧ್ಯಕ್ಷರಾದಂಥ ಲಕ್ಷ್ಮೀದೇವಮ್ಮ, ಉಪಾಧ್ಯಕ್ಷರಾದಂಥ ಸಂಗೀತ ಮತ್ತು ಕಮಿಷನರ್ ಆದಂಥ ಶ್ರೀ ಸರ್ ಪ್ರಸಾದ್ ಸರ್ ಅವ್ರಿಗೆ ತುಂಬ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ಪ್ರಸಾದ್.
ಈಗ ಸಕ್ಸಸ್ ಮಾಡ್ಕೊಡು, ಆಯ್ತು ಕೊಡ್ತೀವಿ ಪೇಮೆಂಟ್.
ಗಂಗಾಧರ್, ನನಗೆ ಫಾರ್ವರ್ಡ್ ಮಾಡಿ
ಸಕ್ಸಸ್ ಮಾಡ್ಕೊಡಿ.
ಹೇಳಿದ್ದು.
ಈಗಲೂ ಸಕ್ಸಸ್ ಮಾಡಿ ಕೊಟ್ಟರೆ ದುಡ್ಡು, ಇಲ್ಲಾಂದ್ರೆ ಇಲ್ಲ.
ಈಗ ಕೆಲಸ ಹಿಡಿಬೇಕಂದ್ರೆ ದುಡ್ಡು ಕೊಡ್ಬೇಕಂತೆ.
ಇಲ್ಲ ಇಲ್ಲ, ಮಾಡ್ತೀವಿ ಸರ್, ಕೊಡ್ತಾರೆ ಇಷ್ಟು, ಆಮೇಲೆ ಬಿಲ್ ಮಾಡ್ಕೊಡ್ತೀವಿ.
ದುಡ್ಡಿಲ್ಲ ನನ್ನ ಹತ್ರ. ಅದು ಕರೆಕ್ಟ್ ಆಗದೆ.
ಆಯ್ತಪ್ಪ, ಇನ್ನೊಂದು 50,000 ಮಾಡ್ಕೊಡ್ತೀನಿ ಬಿಡು, ನೀನು ಕೆಲಸ ಮಾಡು, ಕೆಲಸ ಮಾಡು, ಆಯ್ತಾ?
ಕೆಲಸ ಮಾಡು.
ಇನ್ನು ಅವ್ರ ಫೈಲ್ ಇಟ್ಕೊಂಡು ಕೂತಿರ್ತೀಯ ನೀನು. ಸ್ವಲ್ಪ ಹಿಂದೆ ಬಿದ್ದು ಮಾಡಿಸು ಫೈಲ್ಗಳೆಲ್ಲ. ಇವತ್ತು ಯಾವ್ದೋ ಮಾಡ್ತಿದ್ದಲ್ಲ, ಯಾವುದು ನಿನ್ನೆ ಯಾವ್ದೋ ಹೇಳಿದ್ವಲ್ಲ ನಿನಗೆ? ಹಾಂ, ಅಲ್ಲ ಅದಾಯ್ತು, ಇನ್ನೊಂದು ಯಾವ್ದು ಹೇಳಿದ್ವಲ್ಲ ಅದಾದ್ಮೇಲೆ. ಹಾಂ, 17 ಮಾಡ್ಕೊಡು.
ಅವ್ರ ಇವ್ರ ಮನೆಗೆ ಕಳ್ಸ್ಬಿಡಂಗೆ.
ಆಯ್ತು, ಅದು ಕೋರ್ಟಲ್ಲಿ ಇದಲ್ಲ ಈಗ ಇಶ್ಯೂ.